ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ದರ್ಶನ್ ಅವರ ಪ್ರಕರಣದಲ್ಲಿ Sudeep for the first time react ಮಾಡಿದ್ರಲ್ಲ, ತುಂಬ ಸೆನ್ಸಿಬಲ್ ಅನ್ನಿಸ್ತು. ಅದರಲ್ಲಿ ಕೆಲವು ಅಂಶಗಳನ್ನ ನೋಡಿ, ಅವರು ನಿಜಕ್ಕೂ ಕೂಡ ಚರ್ಚೆ ಆಗಲೇಬೇಕಾದಂತಹ ಕೆಲವು ವಿಚಾರಗಳನ್ನ ಪ್ರಸ್ತಾವ ಮಾಡಿದ್ದಾರೆ. ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾದಂಥ ಕೆಲವು ವಿಚಾರಗಳನ್ನ ಹೇಳಿದ್ದಾರೆ. ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು ಅಂತಹ ಮಾತುಗಳನ್ನ ಹೇಳಿದ್ದಾರೆ. ಮತ್ತು ಸುದೀಪ್ ಅಂತಹ ನಾಯಕ ನಟ ಇಂಥದ್ದೊಂದು ಸಂದೇಶ ಕೊಡಬೇಕಾದ್ದು ಯಾಕೆ ಬಹಳ ಮುಖ್ಯ, ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ನೋಡಿ, ಅವರು ಒಂದು ಸಿನಿಮಾ ಕಾರ್ಯಕ್ರಮದ ನಿಮಿತ್ತ ಹೋಗಿದ್ರು. ಅದಾದ ನಂತರ ವರದಿಗಾರರೆಲ್ಲ ಪ್ರಶ್ನೆ ಕೇಳ್ತಾರೆ. ಸೊ ಆ ಮೊದಲನೇ ಪ್ರಶ್ನೆಯಲ್ಲೇ ದರ್ಶನ್ ವಿಚಾರವನ್ನ ಪ್ರಸ್ತಾವ ಮಾಡ್ತಾ ಅವರೀಗ ಕಾನೂನಿನ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಏನು ಹೇಳ್ತೀರಾ ಅಂತ ಕೇಳ್ತಾರೆ ವರದಿಗಾರರು. ನೀವು ಅಬ್ಸರ್ವ್ ಮಾಡಿ, ಸುದೀಪ್ ಅವರ ಪ್ರೆಸೆನ್ಸ್ ಆಫ್ ಮೈಂಡ್ನ ಅಬ್ಸರ್ವ್ ಮಾಡಿ. ಅವ್ರು ಏನಂತಾರೆ ಗೊತ್ತಾ? ಕೂಡಲೇ ಕಾನೂನಿನ ಬಲೆನ ಏನ್ ಕೇಳ್ತಾ ಇದ್ದೀರಿ ನೀವು? ಸಿ, ಕಾನೂನಿನ ಪ್ರಕ್ರಿಯೆ ನಡೀತಾ ಇದೆ. ಈಗ ಮಾಧ್ಯಮದಲ್ಲಿ ಒಂದು ವಿಚಾರವನ್ನ ನಾವು ತೋರಿಸ್ತಾ ಇರ್ತೀವಿ. ಒಬ್ಬ ವ್ಯಕ್ತಿಯ ಕುರಿತು ಒಂದು ವಿಚಾರ ತೋರಿಸ್ತಾ ಇರುವಾಗ, ವಿಶ್ಲೇಷಣೆ ಮಾಡ್ತಾ ಇರುವಾಗ ಅದನ್ನ ಮಾಧ್ಯಮದ ಬಲೆ ಅಂತ ಹೇಳಕ್ಕಾಗತ್ತಾ? ಇದೇ ಪ್ರಶ್ನೆ ಕೇಳಿದ್ರು ಸುದೀಪ್ ಅವರು. ಅವ್ರ ಪ್ರೆಸೆನ್ಸ್ ಆಫ್ ಮೈಂಡ್ ನೋಡಿ ನೋಡಿ ಯಾವುದೋ ಕಾಂಟ್ರವರ್ಷಿಯಲ್ ಇಶ್ಯೂ ಬಗ್ಗೆ ಕೇಳ್ತಾ ಇದ್ದಾರೆ, ಆನ್ಸರ್ ಮಾಡಬೇಕು, ರೆಡಿಯಾಗಿ ಬಂದು ಈಗ ಒಂದು ಗಿಳಿಪಾಠ ಒಪ್ಪಿಸ್ದಂಗೆ ಏನೋ ಒಂದು ಹೇಳಿ, ನೋ, ಆ ರೀತಿ ಹೋಗ್ಲಿಲ್ಲ ಅವರು. ಸಿ, ಎಷ್ಟು ಅವರ ಪ್ರೆಸೆನ್ಸ್ ಆಫ್ ಮೈಂಡ್ ಅನ್ನೋದು ಅಲ್ಲೇ ಗೊತ್ತಾಗ್ಬಿಡ್ತು ನನಗೆ. ಅವರೇನೋ ರೆಡಿಯಾಗಿ ಬಂದು ಹಿಂಗೇ ಹೇಳಬೇಕು, ಮಕ್ಕಿ ಕಾ ಮಕ್ಕಿ ಒಪ್ಪಿಸ್ಬಿಟ್ಟು ಹೋಗ್ಬೇಕು, ಇಷ್ಟು ಹೇಳ್ಬಿಟ್ಟು ಫುಲ್ ಸ್ಟಾಪ್ ಅಂತ ಹೋಗ್ಬೇಕು ಅನ್ನೋದು ಇರಲಿಲ್ಲ ಅವರಲ್ಲಿ. ಸೊ ಅಲ್ಲಿ ಅದನ್ನೇ ಕೇಳಿಬಿಟ್ಟು, ಅದನ್ನೇ ಹೇಳಿಬಿಟ್ಟು, ನೋಡಿ ಹಾಗೆ ಹೇಳಬಾರ್ದು ಅನ್ನೋದನ್ನ ಅರ್ಥ ಮಾಡಿಸ್ಬಿಟ್ಟು ರಿಯಾಕ್ಟ್ ಮಾಡೋದು. ಅವರ ಇಡೀ ಮಾತಿನ ಸಾರಾಂಶ ನ್ಯಾಯ, ಜಸ್ಟಿಸ್, ನ್ಯಾಯ ಸಿಗ್ಬೇಕು ಅಂದ್ರು ಅವರು, ನ್ಯಾಯ ಗೆಲ್ಲಬೇಕು ಅಂದ್ರು. ನನಗೆ ಅದು ಬಹಳ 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 ಇಷ್ಟ ಆಗಿದ್ದು ಸುದೀಪ್ ಅವರ ಮಾತಲ್ಲಿ. ಅವರ ಇಡೀ ಮಾತಿನ ಸಾರ ನ್ಯಾಯ. ಆ ತಾಯಿಗೆ, ಐದು ತಿಂಗಳ ಗರ್ಭವತಿಗೆ, ಆಕೆಗೆ ನ್ಯಾಯ ಸಿಗಬೇಕು, ಆಕೆಯ ಹೊಟ್ಟೆಯಲ್ಲಿರುವಂಥ ಮಗುಗೆ ನ್ಯಾಯ ಸಿಗಬೇಕು. ಇಲ್ಲೆಲ್ಲೋ ಬೀದಿ ಹೆಣವಾಗಿ ಸಿಕ್ಬಿಟ್ನಲ್ಲ ರೇಣುಕಾಸ್ವಾಮಿ, ಆತನ ಸಾವಿಗೆ ನ್ಯಾಯ ಸಿಗಬೇಕು. ಈ ಮಾತನ್ನು ಹೇಳಿದ್ರು ಸುದೀಪ್ ಅವರು. ಹಾಗೆ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಒಂದು ನಂಬಿಕೆ ಇಟ್ಟಿದಾರಲ್ಲ ಜನ, ಆ ನಂಬಿಕೆಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರು ಸುದೀಪ್ ಅವರು. Hats off, excellent, I appreciate. ನನಗೆ ಕೆಲವು ಹೇಳಿಕೆಗಳು ಬಹಳ ಇಷ್ಟ ಆಗಿತ್ತು. ಅದರಲ್ಲೂ ರಮ್ಯಾ ಅವರು ಕೂಡ ಮೊನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು.
ನೋಡಿ, ಅವ್ರು ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮುಂದೆ ಬಂದು ನೇರವಾಗಿ ಹೇಳಿದ್ರು, ಇದನ್ನು ಯಾವ ಕಾರಣಕ್ಕೂ ಸಹಿಸಬಾರ್ದು ಅಂತ ಹೇಳಿ. She is the first celebrity react ಮಾಡಿದ್ದು, ಬೇರೆ ಯಾರು ರಿಯಾಕ್ಟ್ ಮಾಡಿರಲಿಲ್ಲ. ಚಿತ್ರರಂಗದವರಂತೂ ನಾವು ರಿಯಾಕ್ಟ್ ಮಾಡಬೇಕೋ ಬೇಡವೋ, ನಾಳೆ ಏನಾದ್ರು ತಪ್ಪಿಸ್ಕೊಂಡು ಹೊರಗೆ ಬಂದ್ಬಿಟ್ರೆ ನಮ್ಗೆ ಗತಿ ಏನು, ಇದೇ ರೀತಿ ಥಿಂಕ್ ಮಾಡ್ತಾ ಇದ್ರು. ಬಟ್ ರಮ್ಯಾ ಒಂದು ಕಾಲ್ ತಗೊಂಡ್ರು, ರಿಯಾಕ್ಟ್ ಮಾಡಿದ್ರು. ಅವರಿಗೂ ಕೂಡ ನನ್ನ ಮೆಚ್ಚುಗೆ ಇದೆ. ಸುದೀಪ್ ಅವ್ರ ವಿಚಾರ ಹೇಳ್ತಾ ಇದ್ದೆ. ಸುದೀಪ್ ಅವರ ಮಾತು ಎಷ್ಟು ಸೆನ್ಸಿಬಲ್ ಆಗಿತ್ತು ಅಂದ್ರೆ, ನೋಡಿ, ನಾನು ಯಾರ್ದೋ ಪರ ಅಥವಾ ವಿರುದ್ಧ ಅಂತ ಅಲ್ಲ, ನ್ಯಾಯದ ಪರವಾಗಿ ಮಾತಾಡ್ತೀನಿ. ಪ್ರತಿಯೊಬ್ಬರ ಹೃದಯ ಕೂಡ ಇವತ್ತು ಆ ತಾಯಿಗಾಗಿ ಮಿಡಿಯುತ್ತೆ. ಆ ರೇಣುಕಾಸ್ವಾಮಿಯವರ ಪತ್ನಿ, ಅವರ ಹೊಟ್ಟೆಯಲ್ಲಿರುವಂಥ ಮಗು, ಅವರ ತಂದೆ ತಾಯಿ, ಆ ಕುಟುಂಬ, ಆ ಕುಟುಂಬಕ್ಕಾಗಿ ಮಿಡಿಯುತ್ತೆ ನಮ್ಮ ಹೃದಯ ಅಂತ ಹೇಳೋದು. ನಿಜ, ಪ್ರತಿಯೊಬ್ಬರನ್ನು ಕೂಡ ತಟ್ಟಿರೋದೇ ಅದು. ಈ ಅವರ ಮಾ ಮಾತಿನ ಉದ್ದಕ್ಕೂ ನೋಡ್ತಾ ಹೋಗಿ, ಅವರೆಲ್ಲೂ ಕೂಡ ಯಾರನ್ನೋ ಟಾರ್ಗೆಟ್ ಮಾಡಿ ಮಾತನಾಡಬೇಕು ಅಥವಾ ಈ ಸಿಚುಯೇಷನ್ನ ಲಾಭ ತಗೋಬೇಕು, ಈ ಥರದ್ದೇನೂ ಇರಲಿಲ್ಲ. ಅಥವಾ ಹಿಂದಿನದ್ದೇನೋ ಇದೆ ನಮ್ಮದು ಅವ್ರದ್ದು, ಅದಕ್ಕೋಸ್ಕರ ಇದೊಂದು ಟೈಮ್ ಸಿಕ್ಕಿದೆ, ನೋ. ಅವ್ರು ಹೇಳಿದ್ರು ಸ್ನೇಹ ಬೇರೆ ನ್ಯಾಯ ಬೇರೆ ಅಂದರು. ನಂಗೆ ಅದು ಖುಷಿಯಾಗಿದ್ದು. ನಾ ಅಲ್ಲೇ ಕೂತಲ್ಲೇ ಹೇಳಿದೆ, ಶಬ್ಬಾಷ್ ಸುದೀಪ್ ಅಂದೆ. ಅದು ಬೈ ಹಾರ್ಟ್ ಬಂದಿದ್ದ ಮಾತದು. ಆ ಮಾತಿದೆಯಲ್ಲ, ಸ್ನೇಹ ಬೇರೆ ನ್ಯಾಯ ಬೇರೆ. ನ್ಯಾಯದ ವಿಚಾರ ಬಂದಾಗ ನಾವು ನ್ಯಾಯದ ಕುರಿತೇ ಮಾತನಾಡಬೇಕು, ನ್ಯಾಯ ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ನೋಡಬೇಕು. ಮತ್ತೆ ಅವ್ರೇನು ಬಯಸ್ತಾ ಇಲ್ಲ, ಯಾರಿಗೋ ಶಿಕ್ಷೆ ಆಗಲಿ, ಯಾರೋ ಜೈಲಿಗೆ ಹೋಗ್ಲಿ ಅಂತ ಅವ್ರೇನು ಬಯಸ್ತಾ ಇಲ್ಲ. ಅದು ಕೂಡ ಅವ್ರ ಮಾತಲ್ಲಿ ಬಹಳ ಮಾರ್ಮಿಕವಾಗಿ ಹೇಳಿದ್ರು. ನಮಗೇನೋ ಒಂದು ಆರೋಗ್ಯ ಸಮಸ್ಯೆ ಆಗುತ್ತಪ್ಪ, ನಾವು ಹೋಗ್ತೀವಿ ಡಾಕ್ಟರ್ ಹತ್ರ, ಹೋಗ್ಬೇಕಿದ್ರೆ ಏನಂತ ಅನ್ಕೊಂತೀವಿ, ಹೋಗಿ ಮನ್ಸಲ್ಲಿ ಏನಂತ ಅನ್ಕೊಂಡು ಹೋಗ್ತೀವಿ, ಅಯ್ಯೋ ಏನು ಪ್ರಾಬ್ಲಮ್ ಆಗದೆ ಇದ್ರೆ ಸಾಕಪ್ಪ, ಹೆಂಗೋ ಡಾಕ್ಟ್ರು ಏನು ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ರೆ ಸಾಕು ಅನ್ಕೊಂಡು ಹೋಗ್ತೀವಿ. ಹಂಗಾಗ್ಲಿ ಅನ್ನೋದೇ ಪ್ರತಿಯೊಬ್ಬರ ಆಶಯ. ಆದರೆ ಈ ಪ್ರಕರಣದಿಂದ ಕನ್ನಡ ಚಿತ್ರರಂಗದ ಕಡೆ ಎಲ್ಲ ಗುಮಾನೆಯಿಂದ ನೋಡೋ ಹಾಗಾಗಿದೆ, ಅನುಮಾನದ ಕಣ್ಣುಗಳಿಂದ ನೋಡ್ತಾ ಇದ್ದಾರೆ, ಒಂದು ಕಪ್ಪು ಚುಕ್ಕೆಯನ್ನ ಇಟ್ಟಿದ್ದಾರೆ. ಅದರಿಂದ ಕನ್ನಡ ಚಿತ್ರರಂಗಕ್ಕೆ ಒಂದು ಕ್ಲೀನ್ ಚಿಟ್ ಸಿಗ್ಬೇಕಾಗಿದೆ ಅಂದ್ರು. ಅದಕ್ಕೆ ನಾ ಹೇಳಿದ್ದು ಬಹಳ ಸೆನ್ಸಿಬಲ್ ಆಗಿ ಮಾತನಾಡಿದ್ರು ಅಂತ ಹೇಳಿದ್ದು ಆ ಕಾರಣಕ್ಕಾಗಿ. ಮತ್ತೆ ಹೇಳಿದ್ರು, ಇಲ್ಲಿ ಕೂತ್ಕೊಂಡು ಜಡ್ಜ್ಮೆಂಟ್ ಪಾಸ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಆದರೆ ನಮ್ಮ ಮೆಚ್ಯೂರಿಟಿಯನ್ನ ತೋರಿಸುತ್ತದು, ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು, ಒಂದು ವಿಚಾರಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸ್ತೀವಿ, ಯಾವ ರೀತಿ ಆ ವಿಚಾರವನ್ನ ನೋಡ್ತೀವಿ. ಜಡ್ಜ್ಮೆಂಟ್ ಪಾಸ್ ಮಾಡಿದ ಕೂಡಲೇ ಏನೂ ಆಗೋದಿಲ್ಲ.
ಬಟ್ ಹಾಗೆ ಮಾಡದೆ ಏನು ನಡೀತಾ ಇದೆ ಅನ್ನೋದನ್ನ ಗಮನಿಸಿ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನಾವು ಪ್ರತಿಕ್ರಿಯೆ ಕೊಡೋದಿದೆಯಲ್ಲ, ಅದು ನಮ್ಮ ಮೆಚುರಿಟಿಯನ್ನು ತೋರಿಸುತ್ತೆ. ಆ ಮಾತನ್ನ ಸುದೀಪ್ ಅವ್ರು ಹೇಳಿದ್ರು. ಮತ್ತೆ ಒಂದು ಎರಡು ಮೂರು ವಿಚಾರಗಳು ಬ್ಯಾನ್ ವಿಚಾರವನ್ನ ಕೇಳಿದ್ರು. ದರ್ಶನ್ ಅವ್ರು ಬ್ಯಾನ್ ಆಗಬೇಕು ಅನ್ನುವಂಥ ಒತ್ತಡ ಕೇಳಿ ಬರ್ತಾ ಇದೆ, ಏನು ಹೇಳ್ತೀರಿ ನೀವು ಅಂತ. ಮತ್ತು ಅವ್ರು ಕೇಳಿದ ಪ್ರಶ್ನೆ ಕೇಳಿದ ವರದಿಗಾರರು ಏನು ಹೇಳಿದ್ರು, ಒಂದು ವೇಳೆ ಅವ್ರೇನಾದ್ರೂ ಇದ್ರಲ್ಲಿ ಕನ್ವಿಕ್ಟ್ ಆಗಿ ಜೈಲಿಗೆ ಹೋದ್ರೆ, ಇಲ್ಲ ತಪ್ಪಿಸ್ಕೊಂಡು ಇದರಿಂದ ಈ ಒಂದು ಕಾನೂನಿನ ಸಮರದಿಂದ ತಪ್ಪಿಸ್ಕೊಂಡು ಹೊರಗೆ ಬಂದರೆ, ನಿರಪರಾಧಿಯಾಗಿ ಹೊರಗೆ ಬಂದರೆ ಅನ್ನೋದು ಆ ಅರ್ಥದಲ್ಲಿ ಕೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ಸಿ ಕೇಸಿಂದ ಹೊರಗೆ ಬಂದರೆ ಅಲ್ಲಿಗೆ ಬ್ಯಾನ್ ಅನ್ನೋ ಪ್ರಶ್ನೆಯೇ ಬರೋದಿಲ್ವಲ್ಲ, ಕನ್ವಿಕ್ಟ್ ಆಗಿ ಜೈಲಿಗೆ ಹೋದರೆ ಆಗ ಆಕ್ಟಿಂಗ್ ಮಾಡೋ ಪ್ರಶ್ನೆಯೇ ಬರೋದಿಲ್ವಲ್ಲ, ಜೈಲಲ್ಲಿರ್ತಾರಲ್ವ. ಸೊ ನಾವು ಯಾರು ಇಲ್ಲಿ ಕಾನೂನಲ್ಲ, ಕಾನೂನು ನಾವಲ್ಲ. ಈ ಮಾತನ್ನು ಹೇಳಿದ್ರು ಸುದೀಪ್ ಅವರು, ನಾವಲ್ಲ ಕಾನೂನು. ಸೊ ಒತ್ತಡ ಹಾಕ್ತಾರೆ ಕೆಲವರೆಲ್ಲ. ಈಗ ಒಂದು ಕೆಲವು ತಿಂಗಳ ಹಿಂದೆ ನನ್ನ ಮೇಲೂ ಬ್ಯಾನ್ ಬ್ಯಾನ್ ಅಂತ ಮಾತನಾಡ್ತಾ ಇದ್ರು, ಕೆಲವರು ಇರ್ತಾರೆ ಆ ರೀತಿ. ಸೊ ಕಾನೂನು ತನ್ನ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನೋ ಮಾತನ್ನ ಸುದೀಪ್ ಅವರು ಹೇಳೋದು. ಅದು ಕೂಡ ನನಗೆ ತುಂಬ ಸೆನ್ಸಿಬಲ್ ಅನಿಸಿದಂಥ ಮತ್ತೊಂದು ಮಾತು. ಮತ್ತು ಅವ್ರು ನಿಂತು ಮಾತನಾಡ್ತಾ ಇದ್ದಿದ್ದು, ಹಿಂದ್ಗಡೆ ಅಂಬರೀಷ್ ಇದ್ರು, ಅವರ ಬೆನ್ನ ಹಿಂದೆ ಅಂಬರೀಷ್ ಅವ್ರ ಫೋಟೋ ಇತ್ತು. ನೋಡಿ ಹೇಗಿರುತ್ತೆ, ಅವರ ಮಾತುಗಳು ಬಹಳ ಮಾರ್ಮಿಕವಾಗಿತ್ತು, ಹಾಗೂ ಅವರ ನಿಂತಿದ್ದಂಥ ಸ್ಥಳ ಕೂಡ ಬಹಳಷ್ಟು ಸಂದೇಶವನ್ನು ಕೊಡ್ತಾ ಇತ್ತು. ಅಂಬರೀಷ್ ಅವರು ಏನು ಬಯಸ್ತಾ ಇದ್ರು, ಅಂಬರೀಷ್ ಅವರು ಚಿತ್ರರಂಗಕ್ಕಾಗಿ ಎಷ್ಟೆಲ್ಲ ತ್ಯಾಗ ಮಾಡಿದ್ದಾರೆ, ಚಿತ್ರರಂಗದ ಕಾರ್ಮಿಕರಿಗಾಗಿ ಏನೆಲ್ಲ ಮಾಡಿದ್ದಾರೆ, ಅವರ ಸಹೋದ್ಯೋಗಿಗಳಿಗಾಗಿ ಏನೆಲ್ಲ ತ್ಯಾಗ ಮಾಡಿದ್ದಾರೆ, ಎಷ್ಟು ಜನ ಬೆಳೆಸಿದ್ದಾರೆ. ಅವರಲ್ಲಿ ಕೂತ್ಕೊಂಡು ಇವತ್ತು ಇದನ್ನು ನೋಡಿದ್ರೆ ಅವ್ರಿಗೆ ಏನು ಅನ್ಸಿರ್ಬೋದು? ಮೇಲೆ ಕುಳಿತಿರುವಂತಹ ಅಂಬರೀಷ್ ಅವರಿಗೆ ಇವತ್ತು ದರ್ಶನ್ ಇಂಥದ್ದೊಂದು ಆರೋಪ ಹೊತ್ತು ತನಿಖೆಯನ್ನು ಎದುರಿಸ್ತಾ ಇದ್ದಾರೆ ಅಂದ್ರೆ ಏನ್ ಅನ್ಸಿರ್ಬೋದು ಅವರಿಗೆ? ಸೊ ಅದು ಕೂಡ ಗಮನ ಸೆಳೆದಂಥದ್ದು. ಮತ್ತೆ ಒಂದು ಉಪದೇಶ ರೀತಿಯಲ್ಲಿ ಕೇಳಿದ್ರು ರಿಪೋರ್ಟರ್ಸ್ ಎಲ್ಲ, ಸೊ ಈ ರೀತಿ ಎಲ್ಲ ಆಗ್ತಾ ಇದೆಯಲ್ಲ, ಇದಕ್ಕೆ ಏನು ಹೇಳ್ತೀರಿ ಅಂತೇಳಿ. ಆಗ ಅವ್ರು ಹೇಳಿದ್ರು, ನಾನೇ ದಿನ ತಪ್ಪು ಮಾಡ್ತೀನಪ್ಪ, ನಾನೇ ನಮ್ಮ ಮನೇಲಿ ಬೈಸ್ಕೊತಾ ಇರ್ತೀನಿ, ಸೆಲೆಬ್ರಿಟಿಗಳು ಅಂದರೆ ದೇವರಲ್ಲ, ಆ ರೀತಿ ನೋಡ್ಲಿಕ್ಕೆ ಹೋಗ್ಬೇಡಿ ನೀವು ಅನ್ನೋ ಮಾತು ಹೇಳಿದ್ರು. ಯಾವ ಸೆಲೆಬ್ರಿಟಿಯು ದೇವರಲ್ಲ, ಅವ್ರನ್ನ ದೇವ್ರ ರೀತಿ ಆರಾಧಿಸೋದು ಬೇಡ ಅದು ಅನ್ನೋ ಮಾತನ್ನು ಕೂಡ ಸುದೀಪ್ ಹೇಳಿದ್ರು. ಮತ್ತೆ ಬಹಳ ಮುಖ್ಯವಾಗಿ ಈ ಚಿತ್ರೋದ್ಯಮದ ನಿಲುವು ಮತ್ತೊಂದು ಮಗ್ದೊಂದು, ಈ ಒಂದು ರೀತಿ ಅವರು ಈ ಹಿಂದೆ ದರ್ಶನ್ ಹಾಗೂ ಅವರ ಪತ್ನಿಯ ನಡುವೆ ಒಂದು ಘರ್ಷಣೆ ನಡೆದಿತ್ತಲ್ಲ, ಹಲ್ಲೆ ಮಾಡಿದ್ರಲ್ಲ ಇವರು, ಆ ಸಂದರ್ಭದಲ್ಲಿ ಮಧ್ಯಸ್ಥಿಕೆ ವಹಿಸಿ ಯಾರು ಆಮೇಲೆ ಸಿಗಾಕೊಂಡ್ರಲ್ಲ ಅವ್ರವ್ರು ಒಂದಾಗ್ಬಿಡ್ತಾರೆ. ಈ ಮಧ್ಯಸ್ಥಿಕೆ ಮಾಡಕ್ ಹೋದವರಲ್ಲಿ ತಪ್ಪಿತಸ್ಥರಾಗ್ತಾರೆ, ಅವ್ರು ನಿಷ್ಠೂರ ಆಗೋದು. ಅದನ್ನು ಮಾರ್ಮಿಕವಾಗಿ ಹೇಳಿ ಒಂದು ಸಂದೇಶ ಕೊಟ್ಟರು. ಆ ರೀತಿಯ ಚಿತ್ರೋದ್ಯಮದ ನಿಲುವಂತೆಲ್ಲ ಏನು ಬೇಡ, ಕಾನೂನು ಏನ್ ತೀರ್ಮಾನ ಮಾಡಬೇಕೋ ಅದನ್ನ ಮಾಡುತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಮತ್ತೆ ಚಿತ್ರದುರ್ಗ ನಿಮ್ಗೆ ಹತ್ತಿರವಾದ ಜಿಲ್ಲೆ, ಸೊ ಏನ್ ಹೇಳ್ತೀರಿ ರೇಣುಕಾಸ್ವಾಮಿ ಅಲ್ಲಿಯವರು ಅಂದಾಗ್ಲೂ ಕರ್ನಾಟಕದ ಮೂಲೆ ಮೂಲೆಯೂ ನನ್ನ ಸ್ಥಳ, ಬರೀ ದುರ್ಗ ಬರೀ ಶಿವಮೊಗ್ಗ ಅಲ್ಲ. ಮೊನ್ನೆ ಮಂಗಳೂರಿಗೆ ಹೋದಾಗ ತುಳುನಾಡು ತುಳುನಾಡು ಅಂದ್ರು, ನಮ್ಮನ್ನ ಯಾಕೆ ದೂರ ಆ ರೀತಿ ಮಾಡ್ತೀರಿ? ನಾನು ಕನ್ನಡಿಗ, ಕನ್ನಡ ನೆಲದ ಪ್ರತಿ ಮಣ್ಣು ಮಣ್ಣಿನ ಕಣಕಣಕ್ಕೂ ಸೇರಿದವನು ಅನ್ನುವಂಥ ಸಂದೇಶವನ್ನು ಸುದೀಪ್ ಅವರು ಕೊಟ್ಟರು. ಒಟ್ಟಾರೆಯಾಗಿ ಅವ್ರು ಹೇಳಿದ್ದು ನ್ಯಾಯ, ನ್ಯಾಯ ಸಿಗ್ಬೇಕು, ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಆ ನಿಲುವಿದೆಯಲ್ಲ, ಆ ಗಟ್ಟಿ ನಿಲುವು, ಅದು ಒಬ್ಬ ಹೀರೋ, ಒಬ್ಬ ನಾಯಕ ನಟ, ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ಭಾರತ ಚಿತ್ರರಂಗದಲ್ಲಿ ತಮ್ಮದೇ ಆದ ಐಡೆಂಟಿಟಿಯನ್ನು ಹೊಂದಿರುವಂತಹ ಸುದೀಪ್ ಅವರು ಮುಂದೆ ಬಂದು ಈ ಹೇಳಿಕೆ ಕೊಟ್ಟಿರೋದು ಇಡೀ ಸಮಾಜಕ್ಕೆ ಒಂದು ಸಂದೇಶ ಹೋಗಿದೆ. So hats off to Sudeep. ನೀವೇನಂತೀರಿ ಸುದೀಪ್ ಅವರ ಈ ನಿಲುವಿನ ಬಗ್ಗೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.